ಜಿಲ್ಲೆಯಲ್ಲಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಬಗೆಯ ಆಹಾರಗಳನ್ನು ವಿತರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಅಖಿಲ ಭಾರತ ವಕೀಲರ ಒಕ್ಕೂಟದ ಅಧ್ಯಕ್ಷ ವಕೀಲ ಬಿಟಿ ವಿಶ್ವನಾಥ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ನಿಷೇಧ ಎನ್ನುವುದು ಸಂವಿಧಾನಕ್ಕೆ ವಿರುದ್ಧವಾಗಿದ್ದು, ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಅವರು ಮಾಂಸಾಹಾರವು ತಂಬಾಕು, ಮದ್ಯದಂತೆಯೇ ದುಶ್ಚಟಗಳು ಎಂದು ಪರಿಬಿಂಬಿಸುವ ಪ್ರಯತ್ನ ನಡೆಸಿದ್ದು, ಮಾಂಸಾಹಾರ ನಿಕೃಷ್ಟವಲ್ಲ ಅಂತ ಪ್ರತಿರೋಧ ಒಡ್ಡುವ ಅವಶ್ಯಕತೆ ಇದೆ ಎಂದರು. ಎಲ್ಲರ ಆಹಾರ ಸಂಸ್ಕೃತಿಯನ್ನು ಸಮಾನವಾಗಿ ಗೌರವಿಸಬೇಕು. ಆಹಾರ ಸಮಾನತೆ ಎಲ್ಲರೂ ಮನಗಾಣಬೇಕು. ಜಿಲ್ಲಾಡಳಿತ ಮಾಂಸಾಹಾರದ ಆಯೋಜನೆ ಮಾಡಬೇಕು. ಇಲ್ಲವಾದಲ್ಲಿ ಪ್ರಗತಿಪರ ಸಂಘಟನೆಗಳು ಸಂಘಟಿತವಾಗಿ ಮಾಂಸಾಹಾರ ಒದಗಿಸುವ ಕಾರ್ಯಕ್ಕೆ ಅಖಿಲ ಭಾರತ ವಕೀಲರ ಒಕ್ಕೂಟ ಕೈಜೋಡಿಸಲಿದೆ ಎಂಬ ಸಂದೇಶವನ್ನು ರವಾನಿಸಿದರು.
ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮಾಂಸಾಹಾರಿ ಸ್ನೇಹಿತರಿರ್ತಾರೆ ಅಂತ ಇಟ್ಕೊಳ್ಳಿ. ಅದರಲ್ಲೊಂದು ಇಬ್ಬರು ಸಸ್ಯಾಹಾರಿಗಳಿದ್ದರೆ ನೀವು ನಿಜವಾಗಿಯೂ ನಿಮ್ಮ ಭಾವನೆಗಳನ್ನ ಈಗ ಹೇಳಬೇಕು. ಮಾಂಸಾಹಾರವನ್ನು ಅವ್ರ ಎದುರುಗಡೆ ಆದೇಶ ಮಾಡಿ ತರಿಸೋದಕ್ಕೆ ಹೋಟೆಲ್ಗೋ ಮತ್ತೊಂದೋ ಪಾರ್ಟಿಲೋ ಇದ್ದಾಗ ಒಂದು ಸಣ್ಣ ಮುಜುಗರವನ್ನು ಅನುಭವಿಸ್ತಂಥ ಒಂದು ಈ ಸ್ಥಿತಿ ಇದೆ ಈಗಲೂ ಕೂಡ ಸಮಾಜದಲ್ಲಿ. ಅದನ್ನು ನಿರಾಕರಿಸೋಕ್ಕೆ ಬರೋಲ್ಲ. ಯಾಕದು ಯಾಕದು ಅಂತಂದರೆ ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ನಿಕೃಷ್ಟ ಅನ್ನುವಂತಹ ಒಂದು ಇದನ್ನು ಒಂದು ತಣ್ಣನೆಯ ಪ್ರವಾಹ ಚಾಲ್ತಿಯಲ್ಲಿದೆ ಅಂತ ಅನ್ನೋದನ್ನು ನಾವು ನಿರಾಕರಿಸೋಕ್ಕೆ ಬರೋದಿಲ್ಲ. ಏನೇ ವಾದ ಮಾಡಿದರು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈ ಥರದೊಂದು ವಾದ ನಡೀತಾ ಇದೆ. ಏನು ಬಾಡೂಟ ಹಾಕಬೇಕು, ಸಸ್ಯಾಹಾರ ಸಾಕಾಗೋದಿಲ್ವಾ, ಸಾಹಿತ್ಯ ಅಲ್ವಾ ಇವ್ರಿಗೆ ಇಂಪಾರ್ಟೆಂಟು, ಊಟವೇ ಇಂಪಾರ್ಟೆಂಟಾ ಅನ್ನೋ ಥರದ ವಿತಂಡವಾದದ ಚಳುವಳಿಯನ್ನು ಅವರು ಪ್ರತಿ ಈ ಮಾ ಇದನ್ನು ಹುಟ್ಟಾಕ್ತಿದ್ದಾರೆ, ಕೌಂಟರ್ನ. ಸ್ನೇಹಿತರೆ, ನಾವು ಅದನ್ನು ತೀವ್ರವಾಗಿ ಪರಿಗಣಿಸಬೇಕಾಗಿದೆ. ದೇಶವನ್ನು ಇವತ್ತು ಕೋಮುವಾದದ ದಳ್ಳುರಿ, ನೀವು ಮಣಿಪುರವನ್ನು ನೋಡ್ತಿದ್ದೀರಿ, ಬೇರೆ ಬೇರೆ ರಾಜ್ಯಗಳನ್ನ ನೋಡ್ತಿದ್ದೀರಿ, ನಮ್ಮ ರಾಜ್ಯದಲ್ಲೂ ಇನ್ಸಿಡೆಂಟ್ಗಳನ್ನು ನೋಡ್ತಿದ್ದೀರಿ. ಕೋಮುವಾದದ ದಳ್ಳುರಿಯಲ್ಲಿ ದೇಶ ಬೀಳ್ತಾ ಇರೋ ಸಂದರ್ಭದಲ್ಲಿ ಕೂಡ ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ನಿಕೃಷ್ಟ ಅನ್ನೋದೇ ಆಹಾರ ಕುರಿತಂಥ ದಾಳಿಗಳು ಏನಿವೆ, ಬೀದಿ ದಾಳಿಗಳು, ನಾವು ಅದನ್ನು ನೋಡ್ತಾನೇ ಇದ್ದೀವಿ. ದೇಶದಲ್ಲಿ ಪತ್ರಕರ್ತರಾಗಿ ನಾವು ನೀವು ಭಾಳ ಹತ್ತಿರದಿಂದ ನೋಡ್ತಿದ್ದೀವಿ ಸಮಾಜವನ್ನು. ಅದಕ್ಕೆ ಈ ಚಳುವಳಿಗೆ ಒಂದು ತಾತ್ವಿಕ ಇದನ್ನು ಸಪೋರ್ಟ್ ಬೇಕು ಅಂತ ಹೇಳಿ ಹತ್ತಿರದಿಂದ ಆ ಚಳುವಳಿಯನ್ನು ಗಮನಿಸ್ತಿರೋ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಮದ್ರಾಸ್ ಹೈಕೋರ್ಟ್ನ ತೀರ್ಪು ಒಂದನ್ನು ನಾವು ಕೋಟ್ ಮಾಡಿದ್ದೀವಿ, ದಯಮಾಡಿ ನೋಡಿ. ಪಳನಿ ದೇವಸ್ಥಾನದ ಇರೋ ಬೆಟ್ಟದ ಸುತ್ತಮುತ್ತ ಮಾಂಸಾಹಾರವನ್ನು ನಿಷೇಧಿಸಬೇಕು, ಮಾರಾಟ ಸೇವನೆ ನಿಷೇಧಿಸಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿಯ ರಿಟ್ಟನ್ನು ಮದ್ರಾಸ್ ಹೈಕೋರ್ಟ್ ಮುಂದೆ ಸಲ್ಲಿಸಲಾಗುತ್ತೆ. ಮದ್ರಾಸ್ ಹೈಕೋರ್ಟ್ ಸಾ ಸುಪ್ರೀಂ ಕೋರ್ಟ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಕೋಟ್ ಮಾಡ್ತಾ ಮಾತಾಡುತ್ತೆ. ಆ Janata Dal versus H S Chaudhary ಸಾವಿರದ ಒಂಬೈನೂರ ತೊಂಬತ್ತೆರಡು ಎಸ್ ಸಿ ಸಿ ಪುಟ ಮುನ್ನೂರ ಐದು ಮತ್ತು electricity supply utility of Orissa versus Dobi Sahu ಅನ್ನೋ ಸರ್ವೋಚ್ಚ ನ್ಯಾಯಾಲಯದ ಎರಡು ಪ್ರಮುಖ ತೀರ್ಪುಗಳನ್ನು ಮದ್ರಾಸ್ ಹೈಕೋರ್ಟ್ ತೀರ್ಪು ಕೋಟ್ ಮಾಡುತ್ತೆ. ಎಲ್ಲಿದೆ ಮಾಂಸಾಹಾರ ನಿಕೃಷ್ಟ, ಅದನ್ನು ನಿಷೇಧಿಸಬೇಕು ಅಂತ ಈ ದೇಶದ ಸಂವಿಧಾನ ಹೇಳುತ್ತಾ? ಸಂವಿಧಾನದಲ್ಲಿ ಜೀವಿಸುವ ಹಕ್ಕನ್ನು ಕುರಿತು ಹೇಳಲಾಗಿದೆ, ಸಮಾನತೆಯ ಹಕ್ಕನ್ನು ಕುರಿತು ಹೇಳಲಾಗಿದೆ. ಮಾಂಸಾಹಾರ ನಿಷೇಧ ಅಂತ ಹೇಳೋ ಸಂವಿಧಾನ ಹೇಳಿದ್ಯಾ? ಆಹಾರದ ಕುರಿತು ಏನಾರು ಹೇಳಿದ್ಯಾ? ಈ ಮತಭೇದ ಮಾಡಬೇಕು ಅಂತ ಹೇಳಿದ್ಯಾ? ಅಥವಾ ಈ ನೆಲದಲ್ಲಿ ಬೇಕಾದಷ್ಟು ಕಾನೂನುಗಳಿವೆಯಲ್ಲ, ಆ ಕಾನೂನಿನ ಎಲ್ಲಿಯಾದರೂ ಒಂದೇ ಒಂದು ಪದವಾದರೂ ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತಲೋ, ಇವೆರಡೂ ಮಾಂಸಾಹಾರವನ್ನು ನಿಷೇಧಿಸಬೇಕು ಅಂತಲೋ ಎಲ್ಲಾದರೂ ಹೇಳಿದೆಯಾ? ಈ ಭೇದ ಭಾವ ಸಲ್ಲದು ಅಂತ ಹೇಳಿ ಆ ಸಾರ್ವಜನಿಕ ಹಿತಾಸಕ್ತಿಯ ರಿಟ್ಟನ್ನು ವಜಾ ಮಾಡಿದೆ ಮದ್ರಾಸ್ ಹೈಕೋರ್ಟ್. ನಾವು ಅದನ್ನು ಇಲ್ಲಿ ಕೋಟ್ ಮಾಡಿದ್ದೀವಿ, ನಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಕೂಡ ಕೋಟ್ ಮಾಡಿದ್ದೀವಿ, ನಿಮಗೆಲ್ಲರಿಗೂ ವಿತರಿಸಿದೆ, ಅದರ ವಿವರಗಳು ಕೂಡ ಇಲ್ಲಿವೆ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಪದಾಧಿಕಾರಿ ಜಯರಾಮಯ್ಯ, ಒಕ್ಕೂಟದ ವಿದ್ಯಾರ್ಥಿ ನಾಯಕರುಗಳಾದ ಆಕಾಶ್, ಸುಚೀಂದ್ರ, ವಕೀಲರಾದ ಚೇತನ್, ಕಿಶೋರ್ ಹಾಜರಿದ್ದರು.